ಈ ಅಂಗಡಿಗೆ ಹೋಗಿದ್ದು ಫಸ್ಟ್ ಚಲೋ ಇದ್ದಿಲ್ಲ ಅಲ್ಲಿ, ಯಾವ್ದಾ ಕಂಪ್ನಿ.
ನೋಡಿ ಸ್ನೇಹಿತರೆ, ಇಲ್ಲಿ ಅಕ್ಕ ನನಗೋಸ್ಕರ ಮಿಕ್ಸರ್ನ ತೊಗೊಂಡು ಬಂದಿದ್ದಾರೆ. ಅದು ನಿಜವಾಗ್ಲೂ ನಾನು ತೊಗೋಬೇಕಾಗಿತ್ತು, ಬಟ್ ಹಳೇದು ಒಂದು ಇರೋದರಿಂದ ಹೊಸ ಹೊಸ ಮಾಡಲ್ ತೊಗೋಬೇಕು ಅಂತ ವೇಟ್ ಮಾಡ್ತಾಯಿದ್ದೆ. ಅದನ್ನ ತಿಳ್ಕೊಂಡು ಅಕ್ಕ ನಂಗೆ ಸರ್ಪ್ರೈಸಾಗಿ ಮಿಕ್ಸರ್ನ ಗಿಫ್ಟ್ ಕೊಟ್ಟರು. ನೋಡಿ, ತುಂಬ ಖುಷಿ ಅನ್ನಿಸ್ತು. ಹಾಗಾಗಿ ಅದನ್ನು ತೆಗೆದು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪಿಝನದ್ದು ವೈಟ್ ಆ್ಯಂಡ್ ಪಿಂಕ್ ಕಲರ್ ಇದೆ. Thank you ಅಕ್ಕ. ನನ್ನ ಒಂದು ಕುಟುಂಬದ ಜನತೆ ನನ್ನ ಇವತ್ತು ಹುಟ್ಟಿದ ಹಬ್ಬಕ್ಕೆ ಸುಮಾರು ಜನ ಶುಭ ಕೋರಿದರು ಸ್ನೇಹಿತರೆ. ಅದರಲ್ಲಿ ಮೊದಲನೇದಾಗಿ ನನ್ನ ಒಂದು ಮನೆ ದೇವರು, ನಮ್ಮ ಮನೆ ದೇವರು ವಿಶ್ವೇಶ್ವರಯ್ಯ, ಹಾಗೆ ನನ್ನ ಎರಡು ಮುದ್ದಾದ ಮಕ್ಕಳು, ಹಾಗೆ ನನ್ನ ತಾಯಿ ಜನ್ಮದಾತೆ, ಅವರಿಗೆ ಎಷ್ಟು ಚಿರಋಣಿ ಇದ್ದರೂ ಸಾಲದು. ಯಾಕಂದರೆ ಈ ಭೂಮಿಗೆ ಬರಲು ಕಾರಣ ನನ್ನ ತಾಯಿ. ಹಾಗೆ ನಮ್ಮ ಅಪ್ಪಾಜಿ, ಅವರು ನನ್ನ ಇವತ್ತು ದೈಹಿಕವಾಗಿ ನನ್ನ ಜೊತೆ ಇಲ್ಲದಿದ್ದರೂ ಮಾನಸಿಕವಾಗಿ ನನ್ನ ಈ ಕೊನೆ ಉಸಿರು ಇರೋ ತನಕ ನಮ್ಮ ಅಪ್ಪಾಜಿ ಸದಾ ನನ್ನ ಜೊತೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ಅವರ ಒಂದು ಪ್ರತಿಯೊಂದು ಪ್ರೀತಿ ನಮ್ಮ ಜೊತೆ ಸದಾ ಇರುತ್ತೆ. ಅವರ ಒಂದು ಇವತ್ತು ಒಂದು ಆಶೀರ್ವಾದ ಸಿಕ್ತು. ಹಾಗೆ ನನ್ನ ಇಬ್ಬರು ಅಣ್ಣಂದಿರು, ಹಾಗೆ ನಮ್ಮ ಉಮಾ, ನಮ್ಮ ದೊಡ್ಡ ವೈನಿ, ನಮ್ಮ ಶಶಿಧರ, ಶ್ರೀಧರ ಅಕ್ಕನ ಮಕ್ಕಳು ಇಬ್ಬರು, ಹಾಗೆ ನನ್ನ ಪ್ರೀತಿಯ ಅಕ್ಕ, ಹಾಗೆ ಇಬ್ಬರು ಅಣ್ಣಂದಿರು, ಅಣ್ಣನ ಮಗಳು ಐಶ್ವರ್ಯ, ಹರ್ಷಿತ, ಹಾಗೆ ನಮ್ಮ ಮಂದ ಅಕ್ಕ, ಅನ್ನಕ್ಕ, ಹೀಗೆ ಪ್ರತಿಯೊಬ್ಬರು ನನ್ನ ಒಂದು ಕುಟುಂಬದ ಜನತೆ ಏನಿತ್ತಲ್ಲ ಎಲ್ಲರೂ ಇವತ್ತು ನನಗೆ ಒಂದು ಪ್ರೀತಿಯಿಂದ ನನ್ನ ಒಂದು ಹುಟ್ಟಿದ ಹಬ್ಬಕ್ಕೆ ವಿಶ್ ಮಾಡಿದರು. ಹಾಗಾಗಿ ಅವರೆಲ್ಲರಿಗೂ ಈ ನನ್ನ ಒಂದು ಯೂಟ್ಯೂಬ್ ವಿಡಿಯೋ ಮುಖಾಂತರ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ತುಂಬ ಪ್ರೀತಿಯಿಂದ ಇಷ್ಟೇ ಒಂದೆರಡು ಮಾತು ಪ್ರೀತಿಯಿಂದ ಶುಭ ಕೋರಿದರೆ ತುಂಬಾ ಖುಷಿ ಅನಿಸುತ್ತೆ. ಬರ್ತ್ಡೇನ ಹೀಗೇ ಮಾಡಬೇಕು, ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಯಾವುದೇ ಒಂದು ಮನೋಭಾವನೆ ನಮಗಿಲ್ಲ. ಪ್ರೀತಿ ಇದ್ದರೆ ಸಾಕು ಅಷ್ಟೇ ಅಲ್ವಾ ಸ್ನೇಹಿತರೆ. ಯಾಕಂದರೆ ಇವತ್ತು ಪರೋಕ್ಷವಾಗಿ ನಾವು ನೇರವಾಗಿ ಅಪ್ಪಣ್ಣ ಅವ್ರನ್ನ ನೋಡದೇ ಇರ್ಬೋದು, ಆದರೆ ಅವ್ರನ್ನ ನಾವು ಟಿವಿಯಲ್ಲಿ ಅವರ ಒಂದು ಪ್ರತಿಯೊಂದು ಟಿವಿಯಲ್ಲಿ ನೋಡಿದಾಗ, ಫಿಲ್ಮಲ್ಲೇ ಆಗಿರ್ಬೋದು, ಮಜಾ ಟಾಕೀಸಲ್ಲೇ ಆಗಿರ್ಬೋದು, ಪ್ರತಿಯೊಂದಲ್ಲಿ ಅವರು ನೋಡಿ ಅವರ ಒಂದು, ನಾನು ಕೂಡ ಅವ್ರಿಗೊಬ್ಬ ದೊಡ್ಡ ಅಭಿಮಾನಿ. ಯಾಕಂದರೆ ನಾನು ಅಪ್ಪಟ ಕನ್ನಡ ಅಭಿಮಾನಿ, ಅವರು ಕೂಡ ಅಪ್ಪಟ ಕನ್ನಡತಿ. ಅವರು ಕೂಡ ಕನ್ನಡದಲ್ಲಿ ನಿರೂಪಣೆ ಮಾಡ್ತಕ್ಕಂಥ ಜನಪ್ರಿಯವುಳ್ಳ ಅವರೊಬ್ಬ ದೊಡ್ಡ ನಿರೂಪಗಾರ್ಕಿ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅವ್ರನ್ನ ಮೀರಿಸಲು ಯಾರೂ ಸಾಧ್ಯನೇ ಇಲ್ಲ. ಹಾಗಾಗಿ ಅವ್ರನ್ನ ಒಂದು ಕಳ್ಕೊಂಡಿದ್ದು ಒಂದು ಕ್ಷಣ ಒಂದು ನಂಗೆ ತುಂಬ ಬೇಜಾರಾಗಿತ್ತು. ಹಾಗಾಗಿ ಇವತ್ತು ಇಷ್ಟೇ ಸಿಂಪಲ್ಲಾಗಿ ಬರ್ತ್ಡೇನ ಮುಗಿಸ್ಕೊತಾ ಇದ್ದೀನಿ. ಇದು ತಾಯಿ ಬನಶಂಕರಿ ದೇವಿ ಮಂದಿರಕ್ಕೆ ಬಂದ್ವಿ. ಇವತ್ತೊಂದಿನ ದೇವ್ರ ಗುಡಿಗೆ ಹೋಗಿ ಬರೋಣ, ಯಾಕಂದ್ರೆ ಆಷಾಢದ ಮೊದಲನೇ ಶುಕ್ರವಾರ ಬೇರೆ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಭಾಳ ಅಪ್ಸೆಟ್ ಆಗಿದೆ ಅನ್ಲಕ್ಕ. ಹಾಗಾಗಿ ಇಬ್ಬರು ದೇವಸ್ಥಾನಕ್ಕೆ ಬಂದು, ಮಳೆ ಕೂಡ ಬರ್ತಾಯಿತ್ತು ಸ್ನೇಹಿತರೆ, ಹಾಗಾಗಿ ಯಾರನ್ನೂ ಕರ್ಕೊಂಡು ಬರಲಿಲ್ಲ. ನಾವಿಬ್ಬರೇ ಬಂದು ದೇವರಿಗೆ ಒಂದು ನಮಸ್ಕಾರ ಮಾಡಿ ಆಶೀರ್ವಾದ, ಆ ದೇವಿಯ ಆಶೀರ್ವಾದ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ 7:30 ಆಗ ಬಂದಿತ್ತು ಕಾಣಿಸುತ್ತೆ. ಹಾಗೆ ಮಕ್ಕಳು ಮನೇಲೇ ನನಗೆ ಕೇಕ್ ತೊಗೊಂಡು ಬಂದು ಬರ್ತ್ಡೇ ಸರ್ಪ್ರೈಸ್ ಮಾಡಿದ್ದಾರೆ.
Mummy.
Thank you.
Happy birthday ಮಾಡು.
Thank you so much Ansha Sindhu.
Happy birthday.
ನೋಡಿ ಸ್ನೇಹಿತರೆ, ಇಲ್ಲಿ ಮಕ್ಕಳಿಗೋಸ್ಕರ ಮನೆಯಲ್ಲಿ ಮಕ್ಕಳು ಕಪ್ ಕೇಕನ್ನು ತಂದು ಸಿಂಪಲ್ ಆಗಾದರೂ ಮಮ್ಮಿ ಇಷ್ಟಾದರೂ ಒಂದು ಕಪ್ ಕೇಕನ್ನು ಕಟ್ ಮಾಡು ಅಂತ ಹೇಳಿದರು. ಅವರಿಗೋಸ್ಕರ ಸುತ್ತ ಒಂದು ಮಂಚ್ ಚಾಕ್ಲೇಟ್ ಇಟ್ಟಿದ್ರು. ಮಕ್ಕಳ ಆಸೆನ ಯಾಕೆ ನಿರಾಕರಿಸಬೇಕು ಅಂತ ಈ ರೀತಿಯಾಗಿ ಒಂದು ಹುಟ್ಟಿದಬ್ಬನ ಸಿಂಪಲ್ಲಾಗಿ ಆಚರಿಸ್ಕೋತಾ ಇದ್ದೀನಿ. Hi friends, welcome back to my YouTube channel. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಫ್ರೈಡೇ, ಜುಲೈ 12ನೇ ತಾರೀಕು. ಇವತ್ತಿನ ದಿನ ನಾನು ಜನಿಸಿದ ದಿನ. ಹಾಗಾಗಿ ವರ್ಷವೂ ತುಂಬ ಮನೆಯಲ್ಲಿ ಎಷ್ಟು ಯಾವ ರೀತಿ ಸಾಧ್ಯನೋ ಅಷ್ಟು ರೀತಿ ನನ್ನ ಒಂದು ಹುಟ್ಟಿದ ಹಬ್ಬವನ್ನು ಮನೆ ಮಂದಿ ಎಲ್ಲ ಸೇರಿ ಮಾಡ್ಕೋತಾ ಇದ್ವಿ. ಈ ವರ್ಷ ಮಾತ್ರ ನನಗೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೇಜಾರು ಅನ್ನಿಸ್ತು. ಯಾಕಂದರೆ ನಮ್ಮ ಅತೀ ಪ್ರೀತಿಯ, ನಮ್ಮ ನಿಮ್ಮೆಲ್ಲರ ಅತೀ ಪ್ರೀತಿಯ ಅಪರ್ಣ ಅವರನ್ನು ಇವತ್ತಿಗೆ ಕಳ್ಕೊಂಡ್ವಿ. ಅವರು ನಮ್ಮ ಕನ್ನಡವನ್ನು ಅತಿ ಉನ್ನಂಗತ ಎತ್ತರ ಮಟ್ಟಕ್ಕೆ ಹೋದಂಥ ಒಬ್ಬ ಒಳ್ಳೆ ನಿರೂಪಕಿ, ಕಲಾವಿದೆ. ಮಜಾ ಟಾಕೀಸ್ನಲ್ಲಿ ಅವರ ಒಂದು ಹಾಸ್ಯ ಕಾಮಿಡಿ ಪ್ರತಿಯೊಂದು ಮನಸ್ಸಿಗೆ, ಯಾರಾದ್ರೂ ಮನಸ್ಸಿಗೆ ಒಂದು ನೋವಿತ್ತು ಅಂದರೆ ಅವರ ಒಂದು ಕಾಮಿಡಿ ನೋಡಿದಾಗ ಒಂದು ನಗು ಬರ್ತಿತ್ತು, ಮನಸ್ಸಿಗೆ ಶಾಂತಿ ತುಂಬ್ತಾ ಇತ್ತು. ಅಂಥವ್ರನ್ನು ಕಳ್ಕೊಂಡ್ಮೇಲೆ ನನ್ನ ಒಂದು ಇವತ್ತಿನ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ಳೋದಕ್ಕೆ ನನ್ನ ಮನಸ್ಸೇ ಆಗಲಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇಲ್ಲಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದೇ ರೀತಿ ನನಗೆ ಗೊತ್ತಿಲ್ಲದ ಹಾಗೆ ಅಕ್ಕ ಇವತ್ತು ನನಗೊಂದು ಮಿಕ್ಸರ್ ಇದ್ದಿದ್ದಿಲ್ಲ, ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು. ಹೊಸ ಮಿಕ್ಸರ್ ತೊಗೋಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಹಾಗಾಗಿ ಅಕ್ಕ ಅದು ನನಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟರು, ತುಂಬಾ ಖುಷಿ ಅನಿಸ್ತು. ಹಾಗಾಗಿ ಇವತ್ತು ಕೇಕು ಕೂಡ ಕಟ್ ಮಾಡಬಾರ್ದು ಅಂತಲೇ ಇತ್ತು. ಮಕ್ಕಳು ಅವ್ರದ್ದೇ ಆದ ಒಂದು ಪ್ರೀತಿ ಇರುತ್ತಲ್ವ ಸ್ನೇಹಿತರೆ, ಅದನ್ನು ಅವರ ಮುಖಾಂತರ ಅವ್ರದ್ದು ಯಾವ ಪ್ರೀತಿಯಲ್ಲಿ ನಾನು ಯಾವುದಕ್ಕೆ ಕೇಕ್ ಕಟ್ ಮಾಡೋದು ಒಂದಿಲ್ಲ. ಯಾಕಂದರೆ ನನಗೆ ಅತೀ ತುಂಬ ಇಷ್ಟ ಅಪರ್ಣ ಅನ್ನೋರು. ಅವರ ಒಂದು ಮಾತಾಡ್ತಕ್ಕಂಥ ಒಂದು ಕನ್ನಡ ಶೈಲಿ ಆಗಿರ್ಬೋದು, ಅವರು ಪ್ರತಿಯೊಂದು ನಿರೂಪಣೆ ಮಾಡ್ತಿರ್ಬೇಕಾದ್ರೆ ನಮ್ಮ ಒಂದು ಕನ್ನಡ ಅಭಿಮಾನವನ್ನು, ಕನ್ನಡ ಪ್ರೀತಿಯನ್ನು ಅತಿ ಎತ್ತರವಾಗಿ ಒಯ್ತಾ ಇದ್ದರು. ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರಿ ಆಗಿದ್ದರು ಅವರು. ಪ್ರತಿಯೊಬ್ಬರಿಗೆ ಅವರು ಮಾತನಾಡುವ ಶೈಲಿ ಆಗಿರ್ಬೋದು, ಅವರು ಕನ್ನಡವನ್ನು ಬೆಳೆಸುವಂಥ ಒಂದು ರೀತಿ ಆಗಿರ್ಬೋದು, ತುಂಬಾ ಇಷ್ಟ ಆಗ್ತಿತ್ತು. ಹಾಗಾಗಿ ಅವ್ರನ್ನ ಕಳ್ಕೊಂಡಿದ್ದು ತುಂಬಾ ಕೆಟ್ಟ ಅನ್ನಿಸ್ತಾ ಇತ್ತು. ಹಾಗೆ ಇವತ್ತು ಅವ್ರ ಬಗ್ಗೆ ಎಷ್ಟು ಮಾತಾಡಿದರೂ ಸಾಧ್ಯನೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಕೆಲವೊಂದಿಷ್ಟು ಕನ್ನಡವನ್ನು ನಾವು ಅಷ್ಟೊಂದು ಚೆನ್ನಾಗಿ ಪ್ರೀತಿಯಿಂದ ಸ್ವೀಕಾರವಾಗಿ ಮಾತಾಡ್ತೀವಿ ಅಂದರೆ ಅವರು ಒಬ್ಬ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಅವರು ಈಗೆಲ್ಲ ಒಂದು ಶೈಲಿಯಲ್ಲಿ ಎಲ್ಲಿ ಹೋದರೂ ಕೂಡ ಕನ್ನಡ ಮಾತಾಡೋದು ಅಂದ ತಕ್ಷಣ ಒಂದು ಸ್ವಲ್ಪ ಇವ್ರಿಗೆ ಇಂಗ್ಲೀಷ್ ಬರೋದಿಲ್ಲೇನೋ, ಇವ್ರಿಗೆ ಹಿಂದಿ ಬರೋದಿಲ್ಲೇನೋ ಅನ್ನೋ ಒಂದು ಆ್ಯಟಿಟ್ಯೂಡ್ ತೋರಿಸ್ತಾ ಇರ್ತಾರೆ. ನಮ್ಮ ಒಂದು ಕನ್ನಡ ಬೆಳೆಸೋದಕ್ಕೆ ಅವರೊಬ್ಬ ಅತ್ಯಂತ ಅತೀ ಉನ್ನತವಾದ ಒಬ್ಬ ದೊಡ್ಡ ಶ್ರೇಷ್ಠ ಕಲಾವಿದೆ. ಅವರು ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಬಟ್ ಅವರು ನಿರಂತರ ಆದ ಒಂದು ಕನ್ನಡ ಒಂದು ಮೆಟ್ರೋಗಳಲ್ಲಿ, ಮೆಟ್ರೋ ಸ್ಟೇಷನ್ಗಳಲ್ಲಿ ಅವರ ಧ್ವನಿ ಯಾವಾಗಲೂ ಅಜರಾಮರವಾಗಿರುತ್ತೆ. ಹಾಗಾಗಿ ಇವತ್ತು ಯಾವುದೇ ರೀತಿ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಕೊನೆಗೂ ಮಕ್ಕಳು ಸಿಂಪಲ್ಲಾಗಿ ಒಂದಿಷ್ಟು ಕೇಕನ್ನು ತಂದು ಕೇಕ್ ಕಟ್ ಮಾಡಿದ್ವಿ ಸ್ನೇಹಿತರೆ. ಹಾಗೆಯೇ ನನ್ನ ಒಂದು ಫೇಸ್ಬುಕ್ಕಲ್ಲಿ ಅತೀ ಆತ್ಮೀಯರಾಗಿ ಈಗ ಒಂದು ಸುಮಾರು ಒಂದು 2-3 ವರ್ಷಗಳಿಂದ ಒಂದು ಅವರೆಲ್ಲೋ ಇದ್ದಾರೆ, ನಾವೆಲ್ಲೋ ಇದ್ದೀವಿ, ಒಬ್ರಿಗೊಬ್ರಿಗೆ ಯಾವುದೇ ರೀತಿ ಫ್ರೆಂಡ್ಶಿಪ್ ಇಲ್ಲ. ಆದರೂ ಕೂಡ ಒಂದು ಪ್ರೀತಿಯ ಬಾಂಧವ್ಯ ಅಂತ ಇರುತ್ತೆ. ಪ್ರತಿನಿತ್ಯ ನಾ ಹಾಕುವಂಥ ಕೆಲವು ವಿಡಿಯೋಗಳನ್ನ ಇಷ್ಟಪಟ್ಟು ನೋಡ್ತಾರೆ, ಅವ್ರು ಹಾಕುವಂಥ ಕೆಲವೊಂದಿಷ್ಟು ವಿಡಿಯೋಗಳಿಗೆ ನಾವು ಕಮೆಂಟ್ಸ್ ಮಾಡ್ತಾ ಇರ್ತೀವಿ, ನಮ್ಮ ವಿಡಿಯೋಗಳನ್ನ ಅವ್ರು ಲೈಕ್ ಮಾಡ್ತಾ ಇರ್ತಾರೆ. ಅಷ್ಟೇ ಒಂದು ಪ್ರೀತಿಯಿಂದ ಇವತ್ತು ಇಷ್ಟು ಒಂದು ದುಃಖದ ಸಂಗತಿಯಲ್ಲಿದ್ದರೂ ಕೂಡ ನನ್ನ ಒಂದು ಬರ್ತ್ಡೇಗೆ ತಾವೆಲ್ಲರೂ ಸಾಕಷ್ಟು ಪ್ರೀತಿಯಿಂದ ತಮ್ಮ ಒಂದು ನನ್ನ ಜನ್ಮದಿನಕ್ಕೆ ಶುಭ ಕೋರಿದ್ದೀರಿ. ಹಾಗಾಗಿ ನನ್ನ ಒಂದು ಕಡೆಯಿಂದ ಹೃತ್ಪೂರ್ವಕ ಪ್ರತಿಯೊಬ್ಬರು ಯಾರ್ಯಾರು ನನಗೆ ಬರ್ತ್ಡೇ ಇವತ್ತು ವಿಶ್ ಮಾಡಿದ್ದೀರಿ, ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ.